Hi hello friends, Mangala paakashale ಗೆ ಸ್ವಾಗತ. ಈಗ ತಾನೇ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ದಿನದಲ್ಲಿ ನಾನು ಏನೇನು ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ ನೋಡೋಣ.
ಇವತ್ತು ದೇವಸ್ಥಾನಕ್ಕೆ ಹೋಗೋಣ, ಬೆಟ್ಟಕ್ಕೆ ಹೋಗೋಣ ಅಂತ ಹೊರಟಿದ್ದೀನಿ, ಜೇನುಕಲ್ ಸಿದ್ದಪ್ಪನ ಬೆಟ್ಟಕ್ಕೆ. ಬೆಳಗ್ಗೆನೇ ಟೈಮ್ನೇ ಹೋದರೆ ತುಂಬ ರಶ್ ಇರುತ್ತೆ ಅಂತ ಹೇಳಿ ನಾನು ಎರಡೂವರೆ ಹಂಗೆ ಮನೆ ಬಿಟ್ಟೆ. ಅಲ್ಲಿಗೆ ಹೋಗೋ ಹೊತ್ತಿಗೆ, ದೇವಸ್ಥಾನದ ಹೋಗೋ ಹೊತ್ತಿಗೆ ಮೂರು ಗಂಟೆ ಆಗಿತ್ತು. ಬೆಟ್ಟ ಹತ್ತಿ ಇಳಿಯೋ ಹೊತ್ತಿಗೆ ನಾಲ್ಕೂವರೆ. ತುಂಬ ಏನು ರಶ್ ಇರಲಿಲ್ಲ. ಬೆಳಗ್ಗೆ ತುಂಬ ಜನ ಇದ್ದರು ಅಂತ ಹೇಳಿದ್ರು. ಸಂಜೆ ಅಷ್ಟೊಂದು ರಶ್ ಇರಲಿಲ್ಲ, ಇದ್ದರು ಜನ, ರಶ್ ಇರಲಿಲ್ಲ ಅಷ್ಟೇ. ಒಂದು ಸ್ವಲ್ಪ ಹೊತ್ತು ರೌಂಡ್ ಹೊಡೆದು ಅಲ್ಲಿ ಗಂಧ ಇತ್ತು, ಗಂಧ ಹಚ್ಕೊಂಡು ಮತ್ತು ಈಗ ದೇವ್ರ ದರ್ಶನ ಮಾಡಿಕೊಂಡು ನೋಡಿ ಇಲ್ಲೇ ಕಾಣಿಸ್ತಾ ಇದೆ. ಇಲ್ಲೊಂದು ಪಾದ ಇದೆ, ಇಲ್ಲಿ ಈ ಕಡೆ ಸೈಡಾಗ ಒಂದು ಪಾದ ಇದೆ, ಈಗ ಕಾಣಿಸ್ತಿದೆ ನೋಡಿ. ಅಲ್ಲಿ ಜಾಸ್ತಿ ಹೊತ್ತು ನಿಂತ್ಕೊಳಕ್ಕೂ ಬಿಡಲಿಲ್ಲ, ಮುಂದಕ್ಕೆ ಹೋಗಿ ಮುಂದಕ್ಕೆ ಹೋಗಿ ಅಂತಂದರು. ಎಷ್ಟಾಗುತ್ತೆ ಅಷ್ಟು ನಾನು ಹಿಡ್ದೆ. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಕರ್ಪೂರ ಉದ್ಗಡಿ ತಗೊಂಡೋಯ್ದ್ನಲ್ಲ ಅದನ್ನೆಲ್ಲ ಬೆಳಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಮತ್ತೆ ವಾಪಸ್ ಹೊರಟೆ. ನಾನು ಪೂಜೆ ಮುಗಿಸ್ಕೊಂಡು ಮೆಟ್ಲಿಗೆ ಇಳಿದು ಕೆಳಗೆ ಬರಬೇಕಾದ್ರೆ ಮೇಗ್ಲಿಂದ, ಬೆಟ್ಟದ ಮೇಗ್ಲಿಂದ ವೀಡಿಯೋ ಮಾಡಿದೆ. ಗೋಪುರ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಈಗ ಕೆಳಕ್ಕೆ ಇಳಿದು ಬಂದೆ. ಇಲ್ಲಿ ಪಾದದ ಥರ ಇಟ್ಟಿದ್ದಾರೆ, ಪಾದಗಳ್ನ ಇಟ್ಟಿದ್ದಾರೆ. ಅಲ್ಲಿ ಕೆಳಗಡೆನೆ ಕೆಲವೊಂದು ಜನ ಪೂಜೆ ಮಾಡ್ಕೊಂಡು ಹೋಗ್ತಾರೆ, ಎಲ್ಲ ಹಣ್ಣು ಕಾಯಿ ಮಾಡ್ಕೊಂಡು ಹೋಗೋರು ಹೋಗ್ತಾರೆ, ಮೇಲೆ ಹತ್ತಕ್ಕಾಗ್ದಿಂತಂಥವ್ರು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಅದಾದಮೇಲೆ ನಾನು ಊಟದ ಹಾಲ್ಗೆ ಹೋಗಿ ಊಟ ಕೊಟ್ಟರು. ಮುದ್ದೆ ಅನ್ನ ಸಾರು, ಸಾರಂತೂ ಸೂಪರಾಗಿತ್ತು. ಮುದ್ದೆ ಅನ್ನ ಸಾಂಬಾರು ಊಟ ಮಾಡಿ ಅಲ್ಲಿಂದ ಮತ್ತೆ ಹೊರಟೆ. ರೋಡಲ್ಲಿ ಬರ್ಬೇಕಾದ್ರೆ ಅಂಗಡಿಗಳಿದ್ದು, ಅಂಗಡಿಗಳನ್ನೆಲ್ಲ ನೋಡಿಕೊಂಡು ನಾನು ಆಟೋದಲ್ಲಿ ಬಂದೆ. ಬಸ್ನಲ್ಲಿ ಬಂದರೆ ತುಂಬ ರಶ್ ಇರುತ್ತೆ, ಹಾಗಾಗಿ ಹತ್ತಕ್ಕಾಗಲ್ಲ ಅಂತೇಳಿ ಅರಸೀಕೆರೆವರೆಗೂ ಆಟೋದಲ್ಲಿ ಬಂದು ಅಲ್ಲಿಂದ ನಾನು ಬಸ್ಸಿಗೆ ಬಂದೆ. ಬಸ್ಸಿಗೆ ಹತ್ತೋದಕ್ಕೆ ಆಗಲ್ಲ, ಬೆಳಿಗ್ಗೆ ಟೈಮಂತೂ ಹತ್ತೋಕ್ಕೆ ಆಗಲ್ಲ ಬಿಡ್ರಿ, ಅಷ್ಟು ಜನ ಇದ್ದರು. ಸಂಜೆ ನಾನು ಹೋದಾಗಲೇ ಅರಸೀಕೆರೆ ಫುಲ್ ಬಸ್ ಸ್ಟ್ಯಾಂಡ್ ತುಂಬ ಜನ ಇದ್ದರು. ಹಾಗಾಗಿ ಮನೆಗೆ ಬಂದೆ. ಮನೆಗೆ ಬಂದು ಇಲ್ಲಿ ಮನೆ ಎದುರಿಗೆ ಈ ರೀತಿ ಗಿಡದಾಗ ಗಿಡನ ಕಡ್ದಿದ್ರು, ಮೇಗ್ ಮೇಗ್ಲದು ತುಂಬ ದೊಡ್ಡದಾಗುತ್ತೆ ಮನೆ ಪಕ್ಕದಲ್ಲಿ ಅಂತ. ನೋಡೋಕ್ಕೂ ಸೂಪರಾಗಿತ್ತು. ಹಾಗಾಗಿ ಇದನ್ನು ಕುಂಡಕ್ಕಿಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ತಗೊಂಡು ಬಂದೆ. ಮನೇಲಿ ಹೆಂಗೆ ಕುಂಡ ಇರಲಿಲ್ಲ, ಹಾಗಾಗಿ ಒಂದು ಲೋಟಕ್ಕೆ ಈ ರೀತಿ ಜೋಡಿಸಿಟ್ಟಿದ್ದೆ. ಎಷ್ಟು ಚೆನ್ನಾಗಿ ಕಾಣಿಸೋದು ಅಂತೀರಾ. ಕುಂಡಗಳಿಗಂತೂ ಜೋಡಿಸಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಈ ಥರ ಲೋಟಕ್ಕಿಕ್ಕಿ ಇಟ್ಟಿದ್ದೀನಿ. ಮೂರು ದಿನ ಆದ್ರೂ ಇದೇ ರೀತಿ ಇದೆ, ಒಂಚೂರು ಬಾಡಿಲ್ಲ. ಒಂದು ವಾರ ಹದಿನೈದು ದಿವಸ ಇಟ್ಕೊಳ್ಬೋದು, ಬಾಡೋದೇ ಇಲ್ಲ, ಅಷ್ಟು ಚೆನ್ನಾಗಿರತ್ತೆ.
ಆ ಕುಂಡಕ್ಕೆ ಕುಂಡ ಏನಾದ್ರು ಇದ್ದು ಇಟ್ಬಿಟ್ರೆ ಸಖತ್ತಾಗಿ ಕಾಣಿಸುತ್ತೆ ನೋಡಿ. ಕುಂಡಕ್ಕೂ ಇಟ್ಟು ನಾನು ತೋರಿಸ್ತೀನಿ ಇಟ್ಟಿರೋದನ್ನು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಕುಂಡಕ್ಕಿಟ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಲೋಟದಲ್ಲೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಕುಂಡಕ್ಕಿಟ್ರೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಕುಂಡಕ್ಕಿಟ್ಟಿರೋದನ್ನು ನಾನು ತೋರಿಸ್ತೀನಿ ನೋಡಿ. ಅದು ನೋಡಿದ್ರೆ ಪ್ಲಾಸ್ಟಿಕ್ ಏನೋ ಅನ್ಬೇಕು, ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಅದು ಪ್ಲಾಸ್ಟಿಕ್ಕಿಂದೆಲ್ಲ ಮರದಾಗಿರೋದನ್ನು ಕಡ್ದು ಎಸ್ತಿದ್ರು, ಹಂಗಾಗಿ ತೊಗೊಂಬಂದೆ. ಅವರು ಅಷ್ಟು ತಗೊಂಡೋಗಿ ಮನೆಗೆ ಇಟ್ಕೊಂಡ್ರು, ನಾನೊಂದು ಸ್ವಲ್ಪ ತೊಗೊಂಬಂದೆ ಮನೆ ಪಕ್ಕದಲ್ಲೇ. ಅದಾದಮೇಲೆ ಪಾತ್ರೆ ಇದ್ದು ಒಂದು ಸ್ವಲ್ಪ ಪಾತ್ರೆ ಬೆಳಗ್ಕೊಂಬಿಡೋಣ ಅಂತ ಹೇಳಿ ಸಂಜೆ ಊಟಕ್ಕೆ ರೆಡಿ ಮಾಡ್ಕೊಳ್ಬೇಕಾಗಿತ್ತು. ಹಂಗಾಗಿ ಪಾತ್ರೆ ತೊಳ್ಕೊ ತೊಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ಮಧ್ಯಾಹ್ನದಲ್ಲೇ ಅಡುಗೆ ಮಾಡಿಟ್ಟು ಹೋಗಿದ್ದೆ, ಹಂಗಾಗಿ ಒಂದು ಸ್ವಲ್ಪ ಪಾತ್ರೆಗಳಿದ್ದು ಪಾತ್ರೆ ಬೆಳಕೊಂಬಿಡೋಣ, ಸಂಜೆ ಅಡುಗೆ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಇರೋ ಪಾತ್ರೆನೆಲ್ಲ ಬೆಳಕೊಳ್ತಾ ಇದ್ದೀನಿ. ಆವಾಗವಾಗೆ ಪಾತ್ರೆ ಬೆಳಗಿದ್ರೆ ಪರವಾಗಿಲ್ಲ, ಏನಾದರೂ ಕೂಡಾಕೊಂಡು ಅಂದರೆ ತುಂಬ ಹೊತ್ತಾಗುತ್ತೆ ಪಾತ್ರೆ ಬೆಳಗೋದಕ್ಕೆ. ಈಗ ಪಾತ್ರೆ ಬೆಳಗಿದ್ದಾಯಿತು. ಇನ್ನೊಂದು ಸ್ವಲ್ಪ ಇದು ಬೆಳಕೊಂಬಿಟ್ರೆ ಬೆಳಗಿ ಸಿಂಕ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ. ಈಗ ಪಾತ್ರೆ ಬೆಳಗಿದ್ದು ಆಯಿತು, ಸಿಂಕ್ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಈಗ ಸಿಂಕ್ ತೊಳ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಕಾಳು ಹಪ್ಪಳ ಮಾಡೋದು ಹೇಗೆ ಅಂತ ತೋರಿಸೋಣ ಅಂತ ಬಂದಿದ್ದೀನಿ.
ಎಲ್ಲರಿಗೂ ನಮಸ್ಕಾರ, ಮಂಗಳ ಪಾಕಶಾಲೆಗೆ ಸ್ವಾಗತ. ನಾನಿವತ್ತು ಕಾಳು ಹಪ್ಪಳ ಮಾಡೋದು ಹೇಗೆ ಅಂತ ತೋರಿಸೋಣ ಅಂತ ಬಂದಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ನಾನು ಕಾಳು ಹಪ್ಪಳ ಮಾಡೋದನ್ನು ತೋರಿಸಿದ್ದೆ, ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿತ್ತು. ಯಾರ್ಯಾರು ನನ್ನ ಆ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿದ್ದೀರೋ ಅವ್ರಿಗೆಲ್ಲ ಧನ್ಯವಾದಗಳನ್ನ ಹೇಳ್ತೀನಿ. ಇದೇ ರೀತಿ ನನ್ನ ಮುಂದೆ ಬರೋ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಹಿಂದಿನ ವಿಡಿಯೋದಲ್ಲಿ ನನಗೆ ಸೇರ್ ಲೆಕ್ಕದಲ್ಲಿ ನಾನು ತೋರಿಸಿದ್ದೆ, ಕೆ ಜಿ ಲೆಕ್ಕಕ್ಕೆ ತೋರಿಸಿರ್ಲಿಲ್ಲ, ಸೇರ್ ಲೆಕ್ಕಕ್ಕೆ ತೋರಿಸಿದ್ದೆ. ಹಾಗಾಗಿ ನಮಗೆ ಸೇರ್ ಲೆಕ್ಕದಲ್ಲಿ ತೋರಿಸಿದ್ರೆ ಗೊತ್ತಾಗಲ್ಲ ಮೇಡಮ್ ಅಂತ ಎಷ್ಟೋ ಜನ ಕಮೆಂಟ್ ಹಾಕಿದ್ರು. ಮತ್ತು ನಾನು ಅದ್ರಾಗ ಅರ್ಧ ಅಂಗಡಿ ಬೇಳೆ ಹಾಕಿದ್ದೆ, ಅರ್ಧ ಮನೆಗಿರೋ ಕಾಳನ್ನು ನೆನೆಸಿ ಬೇಳೆ ಮಾಡಿ ಹಾಕಿದ್ದೆ. ಹಂಗಾಗಿ ನಾವು ಕಾಳನ್ನು ಹೇಗೆ ನೆನೆಸಿ ಬೇಳೆ ಮಾಡ್ಕೊಳ್ಳೋದು ಅದನ್ನು ತೋರಿಸಿ ಮೇಡಮ್ ಅಂತ ಕಮೆಂಟ್ ಹಾಕಿದರು. ಅದನ್ನು ಹಿಂದಿನ ವೀಡಿಯೋದಲ್ಲೇ ನಾನು ಎಷ್ಟು ಕಾಳನ್ನು ನೆನೆಸ್ಬೇಕು, ಎಷ್ಟು ಹೆಂಗೆ ಬೇಳೆ ಮಾಡ್ಕೊಳ್ಬೇಕು ಅದನ್ನೆಲ್ಲ ನಾನು ವೀಡಿಯೋದಲ್ಲಿ ತೋರಿಸಿದ್ದೆ. ಹಾಗಾಗಿ ಈಗ ನಾನು ಕೆ ಜಿ ಲೆಕ್ಕದಲ್ಲಿ ಯಾವ ರೀತಿ ಮಾಡ್ಕೊಳ್ಳೋದು, ಎಷ್ಟು ಕೆ ಜಿ ಹಾಕಬೇಕು, ಅದಕ್ಕೆ ಏನೇನು ಹಾಕಬೇಕು, ಮತ್ತು ಈ ರೀತಿ ಮುಷ್ಟಿಲಿ ನಾನು ಉಪ್ಪು ಖಾರ ಹಾಕಿದ್ದೆ. ನಮ್ಮ ಅಜ್ಜಿ ಮತ್ತು ನಮ್ಮಮ್ಮ ಎಲ್ಲ ಈ ರೀತಿ ಮುಷ್ಟಿಲೇ ಉಪ್ಪು ಖಾರ ಹಾಕಿ ಹಾಕ್ತಿದ್ದು. ನಾನು ಅದೇ ಅದೇ ರೀತಿ ವೀಡಿಯೋ ಮಾಡಿ ತೋರಿಸಿದ್ದೆ. ಅದಕ್ಕೆ ಕೆಲವೊಂದು ಜನ ನೀವು ಮುಷ್ಟಿಲಿ ಹಾಕಿದ್ರೆ ಗೊತ್ತಾಗಲ್ಲ ಮೇಡಮ್, ನಮಗೆ ಎಷ್ಟು ತಗೊಳ್ಬೇಕು ಅಂತ ಗೊತ್ತಾಗಲ್ಲ, ನೀವು ಸ್ಪೂನ್ ಲೆಕ್ಕದಲ್ಲಿ ತೋರಿಸಿ ಅಂತ ಕಮೆಂಟ್ ಹಾಕಿದ್ರಿ. ನಾನು ಹಾಗಾಗಿ ಇವತ್ತು ಎಷ್ಟು ಕೆ ಜಿನ ಬೇಳೆ ತೊಗೊಂಡಿದ್ದೀನಿ ಮತ್ತು ಎಷ್ಟು ಉಪ್ಪು ಖಾರ ಹಾಕಬೇಕು, ಅದಕ್ಕೆ ಏನೇನು ಹಾಕಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸೋಣ ಅಂತ ಬಂದಿದ್ದೀನಿ. ಬನ್ನಿ ಈಗ ಮಾಡೋದು ಹೇಗೆ ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಕ್ಕೋಸ್ಕರ ಬೆಲ್ ಐಕನ್ನು ಕ್ಲಿಕ್ ಮಾಡಿ. ಬನ್ನಿ ಈಗ ಮಾಡೋದು ಹೇಗೆ ಅಂತ ನೋಡೋಣ. ಎಷ್ಟೆಷ್ಟು ಕೆ ಜಿ ತಗೊಳ್ಬೇಕು, ಅದಕ್ಕೆ ಏನೇನು ಹಾಕಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ.
ನಾನೆಲ್ಲ ಕೆ ಜಿ ಲೆಕ್ಕದಲ್ಲಿ ತಗೊಂಡಿದ್ದೀನಿ. ನಾನು ಕನ್ಫ್ಯೂಸ್ ಆಗಬಾರ್ದು ಅಂತ ಒಂದೊಂದು ಕೆ ಜಿ ತೂಕ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಎರಡು ಕೆ ಜಿ ಹುಳ್ಳಿಬೇಳೆನ ತಗೊಂಡಿದ್ದೀನಿ, ಒಂದು ಕೆ ಜಿ ಹೆಸ್ರುಬೇಳೆ, ಒಂದು ಕೆ ಜಿ ನಾನು ತೆಗೆದು ತೋರಿಸ್ತಾ ಇದ್ದೀನಿ. ಇದು ಹುಳ್ಳಿಬೇಳೆ ಎರಡು ಕೆ ಜಿ ಮತ್ತು ಉದ್ದಿನಬೇಳೆ. ಇದು ಬಿಚ್ಚಿ ಓಪನ್ ಮಾಡಿ ತೋರಿಸ್ತಿರೋದು ಅಲಸಂಡೆ ಬೇಳೆ ಅಂತ ಅಂಗಡೀಲಿ ಕೇಳಿದ್ರೆ ಸಿಗುತ್ತೆ. ಮತ್ತು ಹೆಸ್ರುಬೇಳೆ, ಇದು ಹೆಸ್ರುಬೇಳೆ. ನಾನು ಎಲ್ಲದನ್ನು ಹೆಸ್ರುಬೇಳೆ ಮತ್ತು ಅಲಸಂಡೆ ಬೇಳೆ ಮತ್ತು ಉದ್ದಿನಬೇಳೆ ಒಂದೊಂದು ಕೆ ಜಿ ತಗೊಂಡಿದ್ದೀನಿ. ಹುಳ್ಳಿಬೇಳೆ ಮಾತ್ರ ಎರಡು ಕೆ ಜಿ ತಗೊಂಡಿದ್ದೀನಿ. ಹೋದ ಸಲ ನಾನು ಸೇರು ಲೆಕ್ಕದಲ್ಲಿ ತೋರಿಸಿದ್ದೆ, ಹಾಗಾಗಿ ನಿಮಗೆ ಗೊತ್ತಾಗಲಿಲ್ಲ ಅಂತ ಕಮೆಂಟ್ ಹಾಕಿದ್ರಿ. ಈಗ ಕೆ ಜಿ ಲೆಕ್ಕದಲ್ಲಿ ತೋರಿಸೋಣ ಅಂತ ನಾನು ಎಲ್ಲದನ್ನೂ ಒಂದೊಂದು ಕೆ ಜಿ ಅಳತೆ ಮಾಡ್ಕೊಂಡು ತೊಗೊಂಬಂದಿದ್ದೀನಿ. ಎರಡು ಕೆ ಜಿ ಹುಳ್ಳಿಬೇಳೆ, ಒಂದು ಕೆ ಜಿ ಹೆಸ್ರುಬೇಳೆ, ಒಂದು ಕೆ ಜಿ ಉದ್ದಿನಬೇಳೆ, ಒಂದು ಕೆ ಜಿ ಅಲಸಂಡೆ ಬೇಳೆನ ತೊಗೊಂಡಿದ್ದೀನಿ. ಈಗ ಇದನ್ನು ಒಂದು ಪಾತ್ರೆಗೆ ಸೇರಿಸ್ಕೊಂಬಿಡೋಣ. ನಾವು ಒಂದು ಸೇರಿಗೆ ಎಂಬತ್ತೈದರಿಂದ ತೊಂಬತ್ತು ಹಪ್ಪಳಗಳಾಗ್ತವೆ ಮೀಡಿಯಮ್ ಸೈಜಲ್ಲಿ ಹರ್ಕೊಂಡ್ರೆ. ಅದಕ್ಕೆ ಐದು ಕೆ ಜಿಗೆ ಎಷ್ಟು ಲೆಕ್ಕ ಎಷ್ಟಾಗ್ತವೆ ಅಂತ ಲೆಕ್ಕ ಹಾಕ್ಕೊಳ್ಳಿ. ಈಗ ನಾನು ರೆಡಿ ಮಾಡಿ ಇಟ್ಕೊಂಡಿರೋ ಬೇಳೆನೆಲ್ಲ ಒಂದಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಲ್ಲಿಗೆ ಹಿಟ್ಟು ಮಾಡೋಕ್ಕೆ ಕೊಟ್ಟು ಕಳಿಸ್ಬೇಕಲ್ಲ, ಹಂಗಾಗಿ ಎಲ್ಲದನ್ನು ಒಂದಕ್ಕೆ ಸೇರಿಸ್ಬಿಡೋಣ ಅಂತ.
ನಾನು ಹಿಂದಿನ ವೀಡಿಯೋದಲ್ಲಿ ಹಾಕಿದ್ದೆ, ತುಂಬ ಚೆನ್ನಾಗಿದೆ, ನಮ್ಮ ಹಳ್ಳಿಗಳಾಗ ಮಾಡ್ದಂಗೆ ಮಾಡಿ ತೋರಿಸಿದ್ದೀರ ಮೇಡಮ್ ಅಂತ ಕಮೆಂಟ್ ಹಾಕಿದ್ರು. ಆದರೆ ಕೆಲವೊಂದು ಕನ್ಫ್ಯೂಸ್ ಆಗಿದೆ ಅಂತ ಅಂದ್ರಲ್ಲ, ಹಾಗಾಗಿ ಈ ಸಲ ಫುಲ್ಲು ಅಂಗಡಿ ಬೇಳೆನೇ ತೊಗೊಂಬಂದು ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ನೀವು ಅಲಸಂಡೆ ಬೇಳೆ ಬೇಕಂದರೆ ಅರ್ಧ ಕೆ ಜಿ ಬೇಕಾದರೂ ಹಾಕ್ಬೋದು. ನಿಮಗೆ ಜಾಸ್ತಿ ಬೇಡ ಅಲಸಂಡೆ ಬೇಳೆ ಅನ್ನೋದಾದರೆ ಅರ್ಧ ಕೆ ಜಿ ಹಾಕ್ಕೊಳ್ಳಿ, ಸಾಕಾಗುತ್ತೆ. ನೀವು ಕ್ವಾಂಟಿಟಿ ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು. ಇದೇ ರೀತಿ ಹುಳ್ಳಿ ಬೇಳೆ ಮಾತ್ರ ಎರಡು ಕೆ ಜಿ ಹಾಕಿದ್ದೀನಿ, ಇನ್ನಿದ್ದೆಲ್ಲ ಒಂದೊಂದು ಕೆ ಜಿ ಹಾಕಿದ್ದೀನಿ. ನೀವು ಅಲಸಂಡೆ ಬೇಳೆ ಬೇಕು ಅಂದರೆ ಸ್ವಲ್ಪ ಇನ್ನೂ ಕಮ್ಮಿ ಹಾಕ್ಕೊಳ್ಬಹುದು. ಉದ್ದಿ ಅದ್ರ ಬದಲಿಗೆ ಉದ್ದಿನ ಬೇಳೆ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ನಾನು ಒಂದು ನೂರೈವತ್ತು ಗ್ರಾಮು ಜೀರಿಗೆನ ಸೇರಿಸ್ಕೊಳ್ತಾ ಇದ್ದೀನಿ. ಮೊದಲೆಲ್ಲ ಜೀರಿಗೆನ ಹಾಗೆ ಉದುರಿಸ್ಕೊಳ್ತಾ ಇದ್ದು, ಫಸ್ಟೆಲ್ಲ ಹಾಗೆ ಉದುರಿಸ್ಕೊಂಬಿಡೋರು ಜೀರಿಗೆ, ಅರಿಬೇಕಾದ್ರೆ ಹಿಟ್ಟೊಡಿಗೆ ಸೇರಿಸ್ಕೊಂಡು ಕಲಸ್ಕೊಂಡು ಹರ್ಕೊಳ್ಳೋರು. ಈಗ ಜಾಸ್ತಿ ದಿವಸ ಇಟ್ಕೊಳಕ್ಕಾಗಲ್ಲ, ಬಾಲುಳ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಹಿಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಬೇಳೆ ಒಳಕ್ಕೆ ಸೇರಿಸಿ ಹಿಟ್ಟು ಮಾಡಿಸ್ಕೊಂಬಂದರೆ ಏನಾಗಲ್ಲ, ಹಾಳಾಗಲ್ಲ ಬೇಗ ಅಂತ. ಒಂದು ಇಪ್ಪತ್ತೈದು ಗ್ರಾಮ್ನಷ್ಟು ಕಾಳು ಮೆಣಸನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಕಾಳು ಮೆಣಸು ಸೇರಿಸೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಕಾಳು ಹಪ್ಳಕ್ಕೆ ಕಾಳು ಮೆಣಸು ಹಾಕಿದ್ರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಅದನ್ನು ಯಾರೂ ಮಿಸ್ ಮಾಡಲ್ಲ, ಕಾಳು ಮೆಣಸನ್ನ ಹಾಕಿ ಹಾಕ್ತಾರೆ. ಈಗ ಒಂದು ಇಪ್ಪತ್ತೈದು ಗ್ರಾಮ್ನಷ್ಟು ಹಾಕ್ಕೊಂಡಿದ್ದೀನಿ ಕಾಳು ಮೆಣಸನ್ನ. ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾವು ಇದನ್ನು ಹಿಟ್ಟು ಮಾಡೋಕ್ಕೆ ಕೊಟ್ಟು ಕಳಿಸ್ಬೇಕು. ಸಂಜೆ ಕಡೆಯಿಂದ ಹಿಟ್ಟು ಮಾಡಿಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಇದು ರೆಡಿಯಾಗಿದೆ. ಸಂಜೆ ಬಂದಮೇಲೆ ಹಿಟ್ಟು ಮಾಡಿಸ್ಕೊಂಬಂದಮೇಲೆ ಅದಕ್ಕೆ ಉಪ್ಪು ಖಾರ ಹಾಕಬೇಕು, ಎಷ್ಟೆಷ್ಟು ಹಾಕಬೇಕು ಅನ್ನೋದನ್ನು ನಾನು ವೀಡಿಯೋದಲ್ಲಿ ತೋರಿಸ್ತೀನಿ. ಈಗ ಸದ್ಯಕ್ಕೆ ಹಿಟ್ಟು ಮಾಡಿಸ್ಕೊಂಬಂದುಬಿಡೋಣ. ಬರೀ ಅಂಗಡಿ ಬೇಳೆ ಹಾಕಿರೋದ್ರಿಂದ ಸಿಪ್ಪೆ ಇಲ್ಲ, ಮನೆ ಬೇಳೆ ಆಗಿದ್ರೆ ಒಂದೊಂದು ಸಿಪ್ಪೆ ಇರೋದು. ಇದ್ರಾಗೆ ಅಂಗಡಿ ಬೇಳೆ ಆಗಿರೋದ್ರಿಂದ ಒಂದು ಸಿಪ್ಪೆ ಇಲ್ಲ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋದಕ್ಕೆ. ಈಗ ಬೇಳೆ ರೆಡಿ ಆಯ್ತಲ್ಲ, ಈಗ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಂದುಬಿಡೋಣ. ಪೂಜೆ ಮಾಡೋಕ್ಕೆ ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮನೆಗೆ ಕಸ ಹೊಡ್ಕೊಂಡು ಬರ್ತಾಯಿದ್ದೀನಿ. ಕಸ ಹೊಡ್ಕೊಂಬಂದು ನೆಲ ಒರೆಸಿದ್ರೆ ಪೂಜೆ ಮಾಡೋದಕ್ಕೆ ಸರಿಯಾಗುತ್ತೆ ಅಂತ. ಮತ್ತು ಮಧ್ಯಾಹ್ನಕ್ಕೆ ಮತ್ತೆ ಅಡುಗೆ ರೆಡಿ ಮಾಡ್ಕೊಳ್ಬೇಕು, ಹಂಗಾಗಿ ಲೇಟ್ ಆಗುತ್ತೆ ಅಂತ ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ.
ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಕ್ಕೆ, ಬೆಟ್ಟ ಹತ್ತಿ ಬಂದಿದ್ದಕ್ಕೆ ಫುಲ್ ಕಾಲೆರಡು ನೋವಾಗ್ಬಿಟ್ಟಿದ್ದಾವೆ. ಮೆಟ್ಲಿಕ್ಕೆ ಇಳಿಯೋದಕ್ಕೆ ಆಗ್ತಿಲ್ಲ, ಹತ್ತೋದಕ್ಕೆ ಆಗ್ತಿಲ್ಲ. ಮನೆ ಬಾಗ್ಲಾಗ ಎರಡು ಮೆಟ್ಲಿಕ್ಕೆ ಇದ್ದಾವೆ, ಅಷ್ಟು ನೋವಾಗ್ಬಿಟ್ಟವೆ. ಅವನ್ನೆರಡನ್ನೂ ಇಳಿದು ಹತ್ತಕ್ಕಾಗ್ತಿಲ್ಲ. ಈಗ ಕಸ ಹೊಡೆದಿದ್ದಾಯಿತು, ನೆಲ ಒರೆಸ್ಕೊಂಬಂದ್ಬಿಡೋಣ. ಇವತ್ತು ನಾನು ಅವರೆಕಾಳು, ಮೊಳಕೆ ಹುಳ್ಳಿಕಾಳು, ತರಕಾರಿ ಹಾಕ್ಬಿಟ್ಟು ಮಿಕ್ಸ್ ಹಾಕಿ ಸಾಂಬಾರು ಮಾಡಿ ಅನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ, ಪರ್ವಿನ ಸಾರು ಇದ್ದಂಗೆ ಇರುತ್ತೆ ಅಂತ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಮುದ್ದೆ ಮಧ್ಯಾಹ್ನದ ಹೊತ್ತು ಮುದ್ದೆ ಏನು ಮಾಡ್ಕೊಳ್ಳಲ್ಲ, ಸಂಜೆನೇ ಮುದ್ದೆ ಮಾಡ್ಕೊಳ್ಳೋದು ನಮ್ಮ ಮನೆಯವರೆಲ್ಲ ಬಂದಮೇಲೆ. ಈಗ ನೆಲ ಒರೆಸಿದ್ದೇನೇನು ಆಯಿತು. ನೆಲ ಒರೆಸಿದ್ದಾದಮೇಲೆ ಪೂಜೆ ಮಾ ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡಿದ್ರೆ ಕೆಲಸ ಮುಗಿಯುತ್ತೆ.
ಈಗ ತಾನೇ ಎಲ್ಲ ಕೆಲಸ ಮುಗೀತು. ಇವತ್ತಿನ ದಿನದಲ್ಲಿ ನಾನು ಏನೇನು ಮಾಡಿದೆ ಅಂತ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಕ್ಕೋಸ್ಕರ ಬೆಲ್ ಐಕನ್ನು ಕ್ಲಿಕ್ ಮಾಡಿ. ಯಾರ್ಯಾರು ವಿಡಿಯೋ ನೋಡಿದ್ದೀರೋ ಅವ್ರಿಗೆಲ್ಲ ಧನ್ಯವಾದಗಳು.